ನಮಸ್ಕಾರ, ನಾನಿವತ್ತು ಬಂದಿರುವಂತಹದ್ದು ಸುಳ್ಯದ ಶ್ರೀಹರಿ ಬಿಲ್ಡಿಂಗ್ನಲ್ಲಿರುವಂತಹ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ಗೆ. ಇಲ್ಲಿ ಚಿನ್ನ, ಬೆಳ್ಳಿ, ಡೈಮಂಡ್ಗಳನ್ನ ವೆರೈಟಿ ಆಗಿರುವಂತಹ ಡಿಸೈನ್ಗಳನ್ನ ನಿಮಗಾಗಿ ನೀಡ್ತಾ ಇದ್ರು. ಇದೀಗ ಒಂದು ಹೆಜ್ಜೆ ಮುಂದೆ ಅನ್ನುವಂತೆ ವಾಚ್ಗಳನ್ನ ಲಾಂಚ್ ಮಾಡಿರುವಂತಹದ್ದು, ವೆರೈಟಿ ಕಂಪನಿಯ ವಾಚ್ಗಳನ್ನ ಲಾಂಚ್ ಮಾಡಿರುವಂತಹದ್ದು. ಹಾಗಾದ್ರೆ ತಡ ಮಾಡೋದು ಬೇಡ, ವಾಚ್ ಕಲೆಕ್ಷನ್ ಯಾವ ರೀತಿ ಇದೆ, ಜೊತೆಗೆ ಎಷ್ಟು ರೇಟಿಂದ ಸ್ಟಾರ್ಟ್ ಆಗತ್ತೆ ಅನ್ನೋದನ್ನ ತೋರಿಸ್ತೀನಿ ಬನ್ನಿ. ಎಸ್, ನಾನು ಹೇಳ್ತಾ ಇದ್ದೆ ಸುಳ್ಯದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ನಲ್ಲಿ ವಾಚ್ಗಳನ್ನು ಲಾಂಚ್ ಮಾಡಿರುವಂತಹದ್ದು ಅಂತ. ನನ್ನ ಮುಂದ್ಗಡೆ ಡಿಸ್ಪ್ಲೇಯಲ್ಲಿ ಕಂಪನಿಯ ವಾಚ್ಗಳನ್ನು ಡಿಸ್ಪ್ಲೇ ಮಾಡಿರುವಂತಹದ್ದು, ಜೆಂಟ್ಸ್ ಹಾಗೂ ಲೇಡೀಸ್ ವಾಚ್ಗಳು, ಟೈಟನ್, ಫಾಸ್ಟ್ ಟ್ರ್ಯಾಕ್ ಜೊತೆಗೆ ಸೊನಾಟ ವಾಚ್ಗಳು ಇರುವಂತಹದ್ದು. ಇದೀಗ ಈ ಎಲ್ಲ ವಾಚ್ಗಳನ್ನು ಎಕ್ಸ್ಪ್ಲೈನ್ ಮಾಡೋಕೆ ನನ್ನೊಂದಿಗೆ ಸುಳ್ಯದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ನ ಸಿಬ್ಬಂದಿ ಆಗಿರುವಂತಹ ಅಭಿಷೇಕ್ ಅವರಿದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ ಬನ್ನಿ. ಹಲೋ ಸರ್, ಹೇಗಿದ್ದೀರಾ?
ನಮಸ್ತೆ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ?
ಹಾಂ,
ಅಂದರೆ ಈಗ ಸುಳ್ಯದ ಜನತೆಗೆ ಒಂದು ಹೆಜ್ಜೆ ಮುಂದೆ. ಫಸ್ಟಿಗೆ ಮುಂಚೆ ನೀವು ಚಿನ್ನ, ಬೆಳ್ಳಿ, ಡೈಮಂಡ್ ಕೊಡ್ತಾ ಇದ್ರಿ, ಇವಾಗ ಇಲ್ಲಿಗೆ ಬರುವ ಕಸ್ಟಮರ್ಸ್ಗೆ ವಾಚ್ ಕೂಡ ಕೊಡ್ತಾ ಇದ್ದೀರಾ.
ಹೌದು ಹೌದು.
ಒಂಥರ ಒಳ್ಳೆಯ ವಿಷಯನೇ. ಜೊತೆಗೆ ಹೇಳಿ, ಯಾವ ಥರದ ಯಾವ ಕಂಪನಿಯ ವಾಚ್ಗಳಿವೆ?
ಅಂದರೆ ಮುಂಚೆ ಬೆಳ್ಳಿಗೆಲ್ಲ ಬಂದಾಗ ಬೇರೆ ಯಾವ್ದಾದ್ರು ಐಟಮ್ ಕೇಳ್ತಿದ್ರು, gifted ಏನಾದ್ರು ಬೇಕು ಅಂದರೆ company standard ಕಂಪನಿದು ಬೇಕು ಅಂತ.
Okay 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 ಅವರೇ ಕೇಳ್ತಾ ಇದ್ರು, ಕಸ್ಟಮರ್ಸೇ ಕೇಳ್ತಾ ಇದ್ರು.
ಅದೇ ಥರ ಕಸ್ಟಮರ್ಸ್ ಕೇಳ್ತಿದ್ರು.
ಓಕೆ ಓಕೆ
ಅದೇ ಪ್ರಕಾರ ಒಂದು ವಾಚನ್ನು ಹಾಕು ಅಂತೇಳಿ ಬಾಸ್ ಹತ್ರ ಹೇಳಿ ಈಗ ವಾಚ್ ಹಾಕಿದ್ದೇವೆ.
ಹಾಂ ಹಾಂ ಓಕೆ ಓಕೆ ಹೇಳಿ.
ಈಗ ಮೂರು ಕಂಪನಿ ನಮ್ಮ ಹತ್ರ ಅವೈಲೇಬಲ್ ಇದೆ. ಸೊನಾಟ ಮತ್ತು ಟೈಟನ್, ಫಾಸ್ಟ್ ಟ್ರ್ಯಾಕ್ ಅವರು ಹಾಕಿದ್ದಾರೆ.
ಓಕೆ ಓಕೆ
ಸ್ವಲ್ಪ ಅಂದರೆ ಟೈಟನಲ್ಲಿ ನಮಗೆ ರಾಗ ಕಲೆಕ್ಷನ್ ಸ್ವಲ್ಪ ಮೂವ್ಮೆಂಟ್ ಜಾಸ್ತಿ ಉಂಟು.
ಓಕೆ ಜಾಸ್ತಿ ಇರುವಂತಹದ್ದು ತೋರಿಸ್ತೀರಾ ಒಂದ್ಸಲ?
ಹಾಂ, ಹಾಗೆ ಹಾಂ, ಇದು ರಾಗ ಕಲೆಕ್ಷನ್. ಇದು ನಮ್ಮ ಶಾಪಲ್ಲಿ ಸ್ವಲ್ಪ ಜಾಸ್ತಿ ಮೂವ್ಮೆಂಟ್ ಉಂಟು.
ಹಾಂ, ತೆಗೀರಿ. ಓಕೆ, ಚೆನ್ನಾಗಿದೆ ಕೂಡ.
ಇದು ಡೈಮಂಡ್ ಕಟ್ಟಿಂಗ್ ಬಂದಿದ್ದು, ಮತ್ತು ರೋಸ್ ಗೋಲ್ಡು ಸಹ ಹಾಗೆ ಜಾಸ್ತಿ ಮೂವ್ಮೆಂಟ್ ಉಂಟು.
ಓಕೆ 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 ಇದು ಎಷ್ಟು ಸ್ಟಾರ್ಟಿಂಗ್ ಪ್ರೈಸ್ ಹೇಗೆ ಬರ್ತದೆ?
ಸ್ಟಾರ್ಟಿಂಗ್ ನಿಮಗೆ ಇದು ಸೆವೆನ್ ತೌಸಂಡಲ್ಲಿ ಬರ್ತದೆ ಸ್ಟಾರ್ಟಿಂಗು ರಾಗ ಕಲೆಕ್ಷನಲ್ಲಿ.
ಓಕೆ, ಸ್ಟಾರ್ಟಿಂಗ್ ಇದು ಸೆವೆನ್ ತೌಸಂಡ್ ಆಗುತ್ತೆ. ಓಕೆ ಓಕೆ
ಮತ್ತು ಉಳಿದ ನಾರ್ಮಲ್ಸಲ್ಲಿ ನಿಮಗೆ ಒಂದು ಫೋರು ಫೈವು ತ್ರೀಗೆ ತ್ರೀ ಕೆಗೆಲ್ಲ ಬರ್ತದೆ.
ಓಕೆ ಬರುತ್ತೆ.
ಮತ್ತು ಸೊನಾಟದವ್ರು ಹೋದರೆ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು.
ಓಕೆ ಓಕೆ ಹಾಂ ಹಾಂ ಓಕೆ
ನಮ್ಮ ಬ್ರ್ಯಾಂಡಲ್ಲಿ ಸ್ವಲ್ಪ ಕಡಿಮೆ ಬಜೆಟಲ್ಲೂ ಇದೆ. ಅಂದರೆ ಸೆವೆನ್ ಹಂಡ್ರೆಡಿಂದ ಸ್ಟಾರ್ಟಿಂಗ್ ಪ್ರೈಸ್ ಬರ್ತದೆ.
ತೋರಿಸಿ ಅಂತ ಗಿಫ್ಟ್ ಮಾಡಲಿಕ್ಕೆಲ್ಲ ಯೂಸ್ ಆಗತ್ತಲ್ಲ.
ಗಿಫ್ಟ್ ಮಾಡಲಿಕ್ಕೆಲ್ಲ ಸ್ವಲ್ಪ ಜಾಸ್ತಿ ಯೂಸ್ ಆಗ್ತದೆ.
ಹೌದು ಹೌದು.
ಇದೆಲ್ಲ ಸ್ವಲ್ಪ ಹಾಂ ಹೌದು, ಬ್ಯಾಂಗಲ್ ಡಿಸೈನ್, ಬ್ರಾಸ್ಲೆಟ್ ಡಿಸೈನ್ಸ್.
ಡಿಪೆಂಡ್ಸ್ ಪೇಮೆಂಟ್ ಮೇಲೆ ಸೈಜ್ ಬರುವಂತಹದ್ದಲ್ವಾ? ಓ, ಇದು ಕೂಡ ಚೆನ್ನಾಗಿದೆ.
ಹಾಂ ಹೌದು, ಕಾಸ್ಟಿಂಗ್ work ಇದು, ಸೈಡ್ ಕಾಸ್ಟಿಂಗ್ ನೋಡಲಿದೆ ಈ ಥರದ್ದು.
Okay ಓಕೆ ಓಕೆ ಓಕೆ
ಮತ್ತು ಬಾಯ್ಸಿಗೆ ಹೋದರೆ ಮಲ್ಟಿ ಫಂಕ್ಷನ್, ಅಂದರೆ ಡೇಟ್ ಟೈಮ್ ಹಾಗಾದರೆ ಅಂದರೆ ದಿನದ ಇದೆಲ್ಲ ಬರ್ತದೆ, ಗೊತ್ತಾಗುವಂಥದ್ದು.
ಓಕೆ okay ಹಾಂ ಹಾಂ ಗೊತ್ತಾಗುವಂತಹದ್ದು. ಓಕೆ ಹಾಂ ಓಕೆ ಹಾಂ ಇದು ಎಷ್ಟು ಹೇಳ್ ಎಷ್ಟು ಬರುತ್ತೆ ಸರ್?
ಇದನ್ನು ಕೈ ಕಟ್ಟಿದ್ದೇನೆ, ಇದೆ ಮಲ್ಟಿ ಫಂಕ್ಷನ್. ಸೆವೆನ್ ಕೆ ಬರ್ತದೆ ಇದಕ್ಕೆ.
ಸೆವೆನ್ ಕೆ.
ಹ್ಞೂ, ಇದು ಟೈಟನ್ ಕಂಪನಿ ಇದು.
ಯಾವುದು ಕಂಪನಿದು?
ಹ್ಞೂ,
ಟೈಟನ್ ಕಂಪನಿ. ಓಕೆ, ಇದರಲ್ಲಿ ವೆರೈಟಿ ಇದೆಯಾ?
ಇದರಲ್ಲಿ ವೆರೈಟಿ ಇದೆ.
ಕಲೆಕ್ಷನ್ಸ್ ತುಂಬ ಇದೆ ಅಲ್ವಾ?
ಹೌದು ಹೌದು, ಕಲೆಕ್ಷನ್ ತುಂಬ ಇದೆ.
ಓಕೆ ಓಕೆ
ಮತ್ತು ಮಲ್ಟಿ ಕಲೆಕ್ಷನ್ ಬೇಕಂದ್ರೆ ನಿಮಗೆ ಇನ್ನೂ ಹೈಯರ್ ಹೋಗ್ಬೇಕಂದ್ರೆ ಸ್ಮಾರ್ಟ್ ವಾಚಿಗೆ ಫಾಸ್ಟ್ ಟ್ರ್ಯಾಕ್ ಅವ್ರದ್ದು ಸ್ಮಾರ್ಟ್ ವಾಚ್ ಉಂಟು, ಅದರಲ್ಲಿ ನಮ್ಮ ಹತ್ರ ಉಂಟು.
ಓಕೆ ಓಕೆ ಇದೆಯಾ ಅದು? ಓಕೆ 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 ವೀಕ್ಷಕರು, ನೀವು ನೋಡ್ತಾ ಇರ್ಬೋದು ಸುಳ್ಯದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸ್ನಲ್ಲಿ ಸ್ಮಾರ್ಟ್ ವಾಚ್ ಇರುವಂತಹದ್ದು ಫಾಸ್ಟ್ ಟ್ರ್ಯಾಕ್ ಅವರದು. ಇದು ಏಯ್ಟ್ ತೌಸಂಡ್ ಆಗುತ್ತೆ ಅಂತೆ ಸ್ಟಾರ್ಟಿಂಗ್ ಪ್ರೈಸ್. ಜೊತೆಗೆ ಇಲ್ಲೊಂದು ಡೈಮಂಡ್ ಲುಕ್ಕಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ವಾಚ್ ಇದೆ, ತುಂಬಾ ಚೆನ್ನಾಗಿದೆ. ನನಗೆ ಪರ್ಸ್ನಲ್ ಆಗಿ ತುಂಬಾ ಇಷ್ಟ ಆಗಿರುವಂತಹದ್ದು. ಇದು ಕೂಡ ಸೆವೆನ್ ತೌಸಂಡ್ ರುಪೀಸ್ ಹೇಳ್ತಾರೆ. ಇದನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ ಅವರು,
ಮತ್ತು ನಿಮಗೆ ಕಡಿಮೆ ಬೇಕಂದರೆ ಸ್ವಲ್ಪ ಡಿಸ್ಕೌಂಟ್ ಎಲ್ಲ ಮಾಡಿಸುವ, ನಮ್ಮ ಶಾಪ್ ಕಡೆಯಿಂದಲೇ ಡಿಸ್ಕೌಂಟ್ ಮಾಡ್ತಾರೆ ಹಾಗೆ.
ಮಾಡಿಸ್ಬೋದು. ಓಕೆ ಓಕೆ
ಹ್ಞೂ, ಇದು ನಮ್ಮದು ಫಾಸ್ಟ್ಟ್ರ್ಯಾಕ್ ಅಂತ, ಫಾಸ್ಟ್ಟ್ರ್ಯಾಕ್ ಅವ್ರ ಕಂಪನಿಯವ್ರದ್ದು. ನಿಮಗೆ ಸ್ವಲ್ಪ ಕಡಿಮೆ ಅಂದರೆ ಮಕ್ಕಳಿಗೆ ಗಿಫ್ಟ್ ಕೊಡೋದಾದರೆ, ಸಣ್ಣ ಮಕ್ಕಳಿಗೆ ಅಂದರೆ ಸ್ಕೂಲಿಗೆ ಯೂಸ್ ಮಾಡೋದಾದರೆ ಸ್ವಲ್ಪ ಹೆಲ್ಪ್ಫುಲ್ ಆಗಿ ಹೆಲ್ಪ್ ಆಗಿ ಯೂಸ್ ಆಗ್ತದೆ.
ಓಕೆ ಹಾಂ ಓಕೆ ಓಕೆ ಹಾಂ ಓಕೆ ಓಕೆ ಸ್ಟಾರ್ಟ್ ಆಗತ್ತೆ.
ಅಂದರೆ ನಮಗೆ ಕಡಿಮೆ ಬಜೆಟಲ್ಲಿ ಮೂರುವರೆ ಸಾವಿರಕ್ಕೆ ಸ್ಟಾರ್ಟಿಂಗಲ್ಲಿ ಬರ್ತದೆ.
ಓಕೆ, ಮಕ್ಕಳಿಗೂ ಯೂಸ್ ಆಗತ್ತೆ.
ಕಡಿಮೆದು ಉಂಟು, ಮಕ್ಕಳಿಗೆ ಯೂಸ್ ಮಾಡ್ಬೋದು.
ಓಕೆ ಓಕೆ
ಇದೆಲ್ಲ ನಿಮಗೆ ಮಕ್ಕಳಿಗೆ ಯೂಸ್ ಮಾಡುವಂಥದ್ದು, ಸ್ವಲ್ಪ ಫ್ಯಾನ್ಸಿಯಾಗಿ ಕಾಣ್ಬೋದು ನೋಡುವಾಗ, ಹಾಗೆ ಇದು ಯೂಸ್ ಮಾಡ್ಬೋದು.
ಓಕೆ ಹೌದು. ಓಕೆ ಓಕೆ, ಚೈನ್ ವಾಚ್ ಕೂಡ ಇದೆಯಲ್ಲ ಸರ್?
ಮತ್ತು ಚೈನ್ ವ್ಯಾಚಸ್ ನಮ್ಮ ಹತ್ರ ಉಂಟು.
ಓಕೆ
ಲೇಡೀಸಿಗೆ ಸ್ವಲ್ಪ ಹೊಸ ಡಿಸೈನ್ಸ್ ಬಂದಿದೆ, ಬ್ಲ್ಯಾಕ್ ಫ್ಯಾನ್ಸಿ ಬೆಲ್ಟಲ್ಲಿ.
ಓಕೆ ಓಕೆ ಜಾಸ್ತಿ ಮೂವಿಂಗ್ ಯಾವುದು ಸರ್?
ನೀವು ನೋಡಲಿಕ್ಕೆ ಸ್ವಲ್ಪ ಸಿಂಪಲ್ ಆಗಿ.
ನೀವು ಯಾವುದು ಆಗ ಚೈನ್ ಹೇಳಿದ್ರಿ ಇದುವೇ ಜಾಸ್ತಿ?
ಹಾಂ, ಅದು ಸ್ವಲ್ಪ ಮೂಮೆಂಟ್ ರಾಗ ಕಲೆಕ್ಷನ್ ಅದು ಟೈಟನ್ ಅವ್ರದ್ದು.
ಓಕೆ ಓಕೆ
ಫಾಸ್ಟ್ಟ್ರ್ಯಾಕ್ ಅವ್ರದ್ದು ಅಂದರೆ ಮಕ್ಕಳೆಲ್ಲ ಈಗ ಬಂದವರು ನೋಡಿ ತಗೊಳ್ತಾರೆ, ಅವ್ರಿಗೆ ಇಷ್ಟ ಆಗ್ತದೆ.
ಹೌದು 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 ಸ್ಕೂಲಿಗೆ ಕಾಲೇಜ್ಗಳಿಗೆಲ್ಲ ಡೈಲಿ ಯೂಸಿಗೆ ಆಗತ್ತೆ ಅಲ್ವಾ?
ಇದನ್ನೆಲ್ಲ ಹಾಂ ಡೈಲಿ ಯೂಸಿಗೆ ಹಾಕ್ಬೋದು.
ಹೌದು ಹೌದು.
ಮತ್ತು ಇದು ನೋಡೋದಾದರೆ ಸ್ವಲ್ಪ ಸಿಂಪಲ್ ಆಗಿ ಗ್ರ್ಯಾಂಡಾಗಿ ಕಾಣುವಂಥದ್ದು ಇದು.
ಓಕೆ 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 ಹೌದು ಹೌದು ಹೌದು.
ಅಂದರೆ ಕೈಗೆ ಫ್ಲ್ಯಾಟ್ ಆಗಿ ನಿಲ್ತದೆ, ಸ್ವಲ್ಪ ಎತ್ತರದಲ್ಲಿ ನಿಲ್ಲುವುದಿಲ್ಲ, ಸಿಂಪಲ್ ಆಗಿ ಕಾಣ್ತದೆ.
ಓಕೆ
ಅಂದರೆ ನಿಮಗೆ ಸ್ವಲ್ಪ ಪ್ರೈಸ್ ಸ್ವಲ್ಪ ಹೈ, ಫೋರ್ ತೌಸಂಡ್ ಹಿಂಗೆ ಸಿಗ್ತದೆ.
ಓಕೆ ಡಿಸ್ಕೌಂಟ್ ಏನಾದರೂ ಮಾಡ್ತೀರಾ?
ಡಿಸ್ಕೌಂಟ್ ಮಾಡ್ತೇವೆ ಖಂಡಿತ.
ಮಾಡ್ತೀರಾ? ಓಕೆ
ಮತ್ತು ಡಿಜಿಟಲ್ ವಾಚ್ ಉಂಟು,
ಓಕೆ
ಈ ಥರ ಬರ್ತದೆ.
ಓಕೆ ಓಕೆ ತೋರಿಸಿ ಅಲ್ಲಿ ಒಂದ್ಸಲ.
ಸ್ವಲ್ಪ ವೆಯ್ಟ್ ಸ್ವಲ್ಪ ಜಾಸ್ತಿ ಇರ್ತದೆ
ಓಕೆ ಹಾಂ ಓಕೆ ಓಕೆ
ಈ ಥರದ್ದು. ಮಲ್ಟಿ ಫಂಕ್ಷನ್ಸ್ ಉಂಟು ಇದರಲ್ಲಿ, ಈ ಥರ ಮಲ್ಟಿ ಫಂಕ್ಷನ್ ಬರ್ತದೆ.
ಓಕೆ
ಸ್ವಲ್ಪ ವೆಯ್ಟ್ ಸ್ವಲ್ಪ ಜಾಸ್ತಿ ಇರ್ತದೆ, ಯೂಸ್ ಮಾಡೋ ಸ್ವಲ್ಪ ಕೇರ್ಫುಲ್ಲಾಗಿ ಯೂಸ್ ಮಾಡಬೇಕು.
ಯೂಸ್ ಮಾಡಬೇಕು.
ಹೌದು, ಬೇರೆಯವರಿಗೆ ತಾಗದ ಹಾಗೆ ಎಲ್ಲ ನೋಡ್ಕೋಬೇಕು ಹಾಗೆ.
ಓಕೆ ನೋಡ್ಕೊಳ್ಬೇಕು. ಓಕೆ
ಇನ್ನು ಫ್ಯಾನ್ಸಿ ಬೆಲ್ಟ್ ಸ್ವಲ್ಪ ಕಲರಿಂಗಲ್ಲಿ ಬರ್ತದೆ, ಸ್ವಲ್ಪ ಯಂಗ್ ಲೇಡೀಸ್ ಎಲ್ಲ ಸ್ವಲ್ಪ ಜಾಸ್ತಿ ಇಷ್ಟಪಡ್ಬೋದು.
ಓಕೆ ಓಕೆ ಹಾಂ ಜಾಸ್ತಿ ಇಷ್ಟಪಡ್ತಾರೆ.
ಈ ಥರ ಬೆಲ್ಟ್ ಬರ್ತದೆ, ಪಿಂಕ್ ಕಲರಲ್ಲಿ, ಬ್ಲ್ಯಾಕ್ ಕಲರಲ್ಲಿ ಈ ಥರ ಬರ್ತದೆ.
ಓಕೆ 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 ಎಷ್ಟು ಹೇಳ್ತೀರಾ ಸರ್ ಸ್ಟಾರ್ಟಿಂಗ್?
ಇದು ನಿಮಗೆ ಸ್ಟಾರ್ಟಿಂಗು ಒನ್ ಆ್ಯಂಡ್ ಹಾಫಿಗೆ ಬರುತ್ತೆ.
ಒನ್ ಆ್ಯಂಡ್ ಹಾಫಿಗೆ ಬರುತ್ತೆ.
ಹ್ಞೂ
ಓಕೆ. ಅಂದರೆ ಈಗ ಏನಾದರೂ ಈಗ ರಿಫಿಲ್ ಹೋಯಿತು ಮೇಲೆದು, ಏನಾದರೂ ಕಂಪ್ಲೇಂಟ್ಸ್ ಇದ್ದರೆ ನೀವು ಮಾಡಿ ಕೊಡ್ತೀರಾ?
ಹಾಂ ಹಾಂ ಕಂಪ್ಲೀಟ್ ನಾವು ಅಂದರೆ ಒಂದು ಕಂಪನಿ ಟೂ ಇಯರ್ ವ್ಯಾರಂಟಿ ಇರುತ್ತೆ, ಸೊನಾಟ ಆದರೆ ಒನ್ ಇಯರ್ ವ್ಯಾರಂಟಿ ಇರುತ್ತೆ.
ಹೇ ಹಾಂ, ಓಕೆ ಓಕೆ
ಮತ್ತು ಎರಡು ಕಂಪನಿ ಫಾಸ್ಟ್ರ್ಯಾಕ್ ಮತ್ತು ನಮ್ಮ ಟೈಟನ್ ಕಂಪನಿ ಎರಡು ವರ್ಷ ವ್ಯಾರಂಟಿ ಇರುತ್ತೆ.
ವ್ಯಾರಂಟಿ ಇಲ್ಲಿ ತಂದು ಕೊಟ್ಟರೆ ಆಯಿತು.
ವಿತ್ ಇಲ್ಲಿ ತಂದು ಕೊಟ್ಟರೆ ಆಯಿತು, ನಾವು ಕಂಪ್ನಿ ಥ್ರೂ ಇಂದ ಮಾಡಿಕೊಡ್ತೇವೆ ನಿಮಗೆ.
ಓಕೆ, ಮಾಡಿ ಕೊಡ್ತೀರಾ?
ಎನಿ ಎನಿ ಸರ್ವಿಸ್ ಇದ್ದರೂ ಸಹ ಮಾಡಿಕೊಡ್ತೀವಿ.
ಮಾಡಿ ಕೊಡ್ತೀರಾ? Okay okay
ಇದು ಫಾಸ್ಟ್ರ್ಯಾಕ್ ಅವ್ರದ್ದು, ಅಂದರೆ ನಮ್ಮ ಅಫಿಷಿಯಲ್ ಆಗಿ ಜಾಬಲ್ಲಿರೋರೆಲ್ಲ ಯೂಸ್ ಮಾಡೋದಾದರೆ ಸ್ವಲ್ಪ ಬ್ರ್ಯಾಂಡೆಡೇ ಕಾಣುತ್ತೆ ನೋಡಲಿಕ್ಕೆ.
ಓಕೆ, ಹೌದು, ಓಕೆ, ಚೆನ್ನಾಗಿ ಕಾಣಿಸುತ್ತೆ. ವೈಟ್ ಇದೆ ಒಳಗಡೆ.
ಹಾಂ, ಮಲ್ಟಿ ಫಂಕ್ಷನ್ಸ್ ಉಂಟು ಇದರಲ್ಲಿ ಸಹ.
ಹೌದು,
ನಿಮಗೆ ಯೂಸ್ ಮಾಡಿದ್ರೆ ಚೆನ್ನಾಗಿ ಕಾಣ್ಬೋದು, ಚೈನ್ ಬಂದು ಚೆನ್ನಾಗಿ ಕಾಣುತ್ತೆ.
ಚೆನ್ನಾಗಿ ಕಾಣ್ಬೋದು. ಓಕೆ, ಚೆನ್ನಾಗಿ ಕಾಣುತ್ತೆ.
ಹಾಗೆ ಇದು ಫಾಸ್ಟ್ರ್ಯಾಕಲ್ಲಿ ನಿಮಗೆ ರೋಸ್ ಗೋಲ್ಡ್ ಬಂದದ್ದು, ಸ್ವಲ್ಪ ಡೈ ಎಲ್ಲ ಸ್ವಲ್ಪ ರೌಂಡಾಗಿ ದೊಡ್ಡದು ಕಾಣ್ತದೆ ಸ್ವಲ್ಪ.
ಓಕೆ,
ಈಗ ಸ್ವಲ್ಪ ಫ್ಯಾಷನ್ ಅಂತಲೇ ಹೇಳ್ಬೋದು, ಲೇಡೀಸ್ ಜಾಸ್ತಿ ಯೂಸ್ ಮಾಡ್ತಾರೆ ಸಣ್ಣದೆಲ್ಲ.
ಈಗ ಫ್ಯಾಷನ್ ಇದೆ. ಹೌದು ಹೌದು ಹೌದು, ಯೂಸ್ ಮಾಡ್ತಾರೆ. ಎಷ್ಟು ಹೇಳ್ತೀರಾ ಸರ್ ಇದು?
ಇದು ಪ್ರೈಸ್ ಬಂದು ನಿಮಗೆ ಮೂರುವರೆ ಸಾವಿರಕ್ಕೆ ಮಾಡಿಕೊಡ್ತಾರೆ, ಡಿಸ್ಕೌಂಟ್ ಮಾಡಿ ಕೊಡ್ತಾರೆ.
ಓಕೆ ಓಕೆ, ಡಿಸ್ಕೌಂಟ್? ಹಾಂ, ಆ್ಯಕ್ಚುಲಿ ಪ್ರೈಸ್ ಎಷ್ಟು?
ಹೇಳಬೇಕಂದ್ರೆ ಮೂರು ಸಾವಿರದ ಆರುನೂರು ರೂಪಾಯಿ ಪ್ರೈಸ್ ಉಂಟು, ಮೂರುವರೆಗೆಲ್ಲ ಮಾಡಿಕೊಡ್ಬೋದು, ಡಿಸ್ಕೌಂಟ್ ಮಾಡಿ ಕೊಡ್ತಾರೆ, ಇನ್ನು ಕಡಿಮೆ ಮಾಡ್ಬೋದು.
ಓಕೆ, ಮಾಡಿ ಕೊಡ್ಬೋದು. ಓಕೆ ಓಕೆ, ಓಪನ್ ಮಾಡಿ ಸರ್ ಒಂದ್ಸಲ, ನಾನು ಟ್ರೈ ಮಾಡ್ತೀನಿ ಯಾವ ಥರ ಇದೆ ಇವಾಗ.
ಹಾಂ, ಓಕೆ ಸರ್.
ಎಸ್, ನನ್ನ ಕೈಯಲ್ಲಿ ನೀವು ನೋಡ್ತಾ ಇರ್ಬೋದು ಫಾಸ್ಟ್ ಟ್ರ್ಯಾಕ್ ಕಂಪನಿಯ ರೋಸ್ ಗೋಲ್ಡ್ ವಾಚ್. ಇವಾಗ ಜಾಸ್ತಿ ಮೂಮೆಂಟ್ ಇರುವಂತಹ ವಾಚ್ ಇದು. Just thousand five hundred rupees ಹೇಳುವಂತಹದ್ದು. ತುಂಬಾ ಚೆನ್ನಾಗಿರ್ಬೋದು. ನನ್ನ ಕೈಯಲ್ಲಿ ನೀವು ನೋಡ್ತಾ ಇರ್ಬೋದು, ಇವಾಗ ಇದು ಟ್ರೆಂಡ್ನಲ್ಲಿರುವಂತಹದ್ದು. ಜೊತೆಗೆ ಇನ್ನೊಂದು ವಾಚ್ ಕೂಡ ನನಗೆ ಇಷ್ಟ ಆಗಿರುವಂತಹದ್ದು ಕೂಡ ತೋರಿಸ್ತೀನಿ ನಿಮಗೆ. ನಿಮಗೆ ಇಷ್ಟ ಆದರೆ ನೀವು ಇಲ್ಲಿಗೆ ಬರ್ಬೋದು, sullia ದ ಜಿ ಎಲ್ ಆಚಾರ್ಯ ಜ್ಯುವೆಲರ್ಸಿಗೆ. ಇನ್ನೇನು ಫಂಕ್ಷನ್ಗಳು, ಮದುವೆ, ಹಲವಾರು ಫಂಕ್ಷನ್ಗಳು ಬರುವಂತಹದ್ದು, ಗಿಫ್ಟ್ ಮಾಡ್ಬೋದು ಅಥವಾ ನಿಮಗೆ ಆಫೀಸಿಗೆ ಅಥವಾ ಡೈಲಿ ಯೂಸಿಗೆ ನೀವು ಪರ್ಚೇಸ್ ಮಾಡ್ಕೊಳ್ಬೋದು. ಎಸ್, ನಾನು ಆವಾಗ ನಿಮಗೆ ಫಾಸ್ಟ್ ಟ್ರ್ಯಾಕ್ ವಾಚ್ ತೋರಿಸಿರುವಂತಹದ್ದು ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ನಲ್ಲಿ. ಇವಾಗ ನನ್ನ ಕೈಯಲ್ಲಿರುವಂತಹದ್ದು ಟೈಟನ್ ವಾಚ್, ತುಂಬ ಚೆನ್ನಾಗಿರುವಂತಹದ್ದು. ಸೆವೆನ್ ತೌಸಂಡ್ ರುಪೀಸ್ ಪ್ರೈಸ್ ಹೇಳ್ತಾರಂತೆ. ಅಷ್ಟು ಚೆನ್ನಾಗಿದೆ ನೋಡೋಕ್ಕೆ, ಅಷ್ಟು ಲುಕ್ ಕಾಣಿಸ್ತಾ ಇರುವಂತಹದ್ದು, ಡೈಮಂಡ್ ಲುಕ್ ಕಾಣಿಸ್ತಾ ಇದೆ, ತುಂಬಾನೇ ಚೆನ್ನಾಗಿದೆ. ಏನಾದರೂ ಫಂಕ್ಷನ್ಗೆ ನೀವು ಹಾಕೊಂಡು ಹೋದ್ರೆ ನಿಮ್ಮ ಕೈಯನ್ನು ನೋಡೋದು ಗ್ಯಾರಂಟಿಯೇ, ಅಷ್ಟು ಚೆನ್ನಾಗಿದೆ. ಇದರೊಂದಿಗೆ ಸೊನಾಟಾ ಕಂಪನಿಯವರ ಬ್ಯಾಂಗಲ್ ವಾಚ್ ಕೂಡ ಇರುವಂತಹದ್ದು ನೀವು ನೋಡ್ತಾ ಇರ್ಬೋದು. ನನ್ನ ಕೈಯಲ್ಲಿ ಜಾಸ್ತಿ ಟೀಚರ್ಸ್ ಅಥವಾ ಆಫೀಸಿಗೆ ಹೋಗುವ ಹುಡುಗಿಯರು ಇದನ್ನ ಲೈಕ್ ಮಾಡುವಂತಹದ್ದು ನೀವು ನೋಡ್ತಾ ಇರ್ಬೋದು. ಒಂಥರ ಬ್ಯಾಂಗಲ್ ಟೈಪ್ನಲ್ಲಿ ಒಂಥರ ಡಿಫ್ರೆಂಟ್ ಆಗಿರುವಂತಹ ವಾಚ್. ಇದೆಷ್ಟು ಹೇಳ್ತೀರಾ ಸರ್ ನೀವು?
ಇದು ನಿಮಗೆ ಕಡಿಮೆ ಅಂದರೆ ಇದು ಒಂದು ಸಾವಿರದ ನೂರ ಐವತ್ತು ರೂಪಾಯಿಗೆ ಬರ್ತದೆ.
ಓಕೆ, ಸಿಗುತ್ತೆ.
ಅದರಿಂದ ಡಿಸ್ಕೌಂಟ್ ಆಗಿ ಬರ್ತದೆ ನಿಮಗೆ ತೌಸಂಡ್ಗೆ ಬರ್ಬೋದು.
ತೌಸಂಡ್ ರುಪೀಸಿಗೆ ಬರ್ಬೋದು. ಓಕೆ, ಅವ್ರು ಹೇಳ್ತಾ ಇದ್ದಾರೆ ಒಂಥರ ಚೆನ್ನಾಗಿದೆ ಬ್ಯಾಂಗಲ್ ಟೈಪ್ನಲ್ಲಿ ತೌಸಂಡ್ ರುಪೀಸಿಗೆ ಸಿಗುವಂತಹದ್ದು. ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಬೋದು. ಈಗ ನನ್ನ ಕೈಯಲ್ಲಿ ಫಾಸ್ಟ್ ಟ್ರ್ಯಾಕ್ ಅವರ ಫ್ಯಾನ್ಸಿ ಬೆಲ್ಟ್ ಇರುವಂತಹ ವಾಚ್ ಇರುವಂತಹದ್ದು ನನ್ನ ಡ್ರೆಸ್ಸಿಗೆ ಮ್ಯಾಚ್ ಆಗುತ್ತೆ. ನೀವು ನೋಡ್ತಾ ಇರ್ಬೋದು, ಒಂಥರ ಚೆನ್ನಾಗಿದೆ, ಒಂಥರ ಸ್ಟ್ಯಾಂಡರ್ಡ್ ಲುಕ್ ಕಾಣಿಸ್ತಾ ಇದೆ, ತುಂಬ ಚೆನ್ನಾಗಿದೆ. ಅವ್ರು ಹೇಳ್ತಾ ಇದ್ರು ಚೈನ್ ವಾಚ್ಗಳು ನಿಮಗೆ ಲೂಸ್ ಆದ್ರೆ ಅದನ್ನು ಕಟ್ ಮಾಡಿ ಕೊಡ್ತಾರೆ, ನಿಮ್ಮ ಕೈಗೆ ಎಷ್ಟು ಬೇಕೋ ಅಷ್ಟೇ ಅದಕ್ಕೆ ಬೇಕಾಗುವ ರೀತಿಯಲ್ಲಿ ಅವ್ರು ಮಾಡಿಕೊಡುವಂತಹದ್ದು. ಇದೀಗ ಈ ವಾಚನ್ನು ಕೂಡ ಅವ್ರು ಹೇಳ್ತಾ ಇರುವಂತ ಹೇಳಿ ಸರ್, ಎಷ್ಟು ರೇಟ್ ಹೇಳ್ತಾರೆ ಜೊತೆಗೆ?
ಹೌದು, ಇದು ನಿಮಗೆ ಬಂದು ಎರಡು ಸಾವಿರದ ಏಳ್ನೂರು ರೂಪಾಯಿಗೆ ಬರ್ತದೆ, ಡಿಸ್ಕೌಂಟ್ ಆಗಿ ಕಡಿಮೆ ಮಾಡಿ ಕೊಡುವ.
ಓಕೆ, ಮಾಡಿ ಕೊಡ್ತೀರಿ.
ಹಾಗೆ ಇದು ಫ್ಯಾನ್ಸಿ ಬೆಲ್ಟ್ ಆದ ಕಾರಣ ನಿಮಗೆ ನಾವು ಹೇಗೆ ಅಡ್ಜಸ್ಟ್ ಮಾಡಿ ಕೊಡ್ಬೋದು ಅಂತ ಅದನ್ನು ನೀವು ಮನೇಲಿ ಸಹ ಮಾಡ್ಕೋಬೋದು.
ಓಕೆ,
ಹಾಗೆ ನಾವು ಹೇಳಿಕೊಡ್ತೇವೆ, ಇದೇ ಥರ ನಿಮಗೆ ಫಿಟ್ನೆಸ್ ಬೇಕಾದರೆ ಫಿಟ್ನೆಸ್ ಮಾಡ್ಕೋಬೋದು ವಾಚನ್ನು.
ಮಾಡ್ಕೊಳ್ಬೋದು, ಹೇಳಿಕೊಡ್ತೀರಾ? ಓಕೆ, ಮಾಡ್ಕೊಳ್ಬೋದು.
ಹಾಗೆ ಹೇಳಿಕೊಡ್ತೇವೆ ನಾವು ಹೇಗೆ ಅಂತ.
ಓಕೆ, ಹೇಳಿಕೊಡ್ತೀರಾ ನೀವು? ಓಕೆ, ಸರಿ.
ಎಸ್, ಸುಳ್ಯದ ಜಿ ಎಲ್ ಆಚಾರ್ಯ ಜುವೆಲರ್ಸ್ನಲ್ಲಿ ಬಂದಿರುವಂತಹ ಹೊಸ ಹೊಸ ಕಲೆಕ್ಷನ್ ವಾಚ್ಗಳನ್ನು ಸಾಕಷ್ಟು ಮಾಹಿತಿಯನ್ನು ನಮಗೆ ಅಭಿಷೇಕ್ ಅವರು ನೀಡಿರುವಂತಹದ್ದು. ಸೊ ನಮ್ಮ ಸುದ್ದಿ ಕಡೆಯಿಂದ ಯಾರಾದರೂ ವಿಡಿಯೋ ನೋಡ್ಕೊಂಡು ಬಂದರೆ ಸ್ಪೆಷಲ್ ಡಿಸ್ಕೌಂಟ್ ಮಾಡ್ತೀರಾ?
ಹಾಂ, ಡಿಸ್ಕೌಂಟ್ ಮಾಡಿಸೋಣ ಖಂಡಿತ.
ಮಾಡಿಸ್ತೀರಾ?
ಹಾಂ
ಖಂಡಿತ ಮಾಡ್ತೀರಾ. ಓಕೆ, ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ, ನನಗೆ ಕೂಡ ತುಂಬ ಇಷ್ಟ ಆಯ್ತು, ನಾನು ಕೂಡ ರೆಫರ್ ಮಾಡ್ತೀನಿ.
ಹಾಂ ಹಾಂ, thank you.
ತುಂಬ ಮಾಹಿತಿ ಕೊಟ್ರಿ, thank you sir. Thank S ಸುಳ್ಯದ G L ಆಚಾರ್ಯ ಜುವೆಲರ್ಸ್ನಲ್ಲಿ ವೆರೈಟಿ ಕಂಪನಿಯ ವಾಚ್ ಕಲೆಕ್ಷನ್ ಬಂದಿರುವಂತಹದ್ದು ನನಗಂತೂ ಪರ್ಸ್ನಲ್ ಆಗಿ ತುಂಬಾ ಇಷ್ಟ ಆಗಿರುವಂತಹದ್ದು ವಾಚ್ಗಳು. ಇನ್ನೇನು ಫಂಕ್ಷನ್ಗಳ ಹತ್ರ ಬರ್ತಿದೆ ಅಥವಾ ಕಾಲೇಜ್ಗಳು ಸ್ಟಾರ್ಟ್ ಆಗುತ್ತೆ, ಸ್ಕೂಲ್ಗಳು ಕೂಡ ಸ್ಟಾರ್ಟ್ ಆಗುತ್ತೆ.
ಹೋಗುದಿಲ್ಲ.
ನಿಮ್ಮ ಮನೆಯ ಮಕ್ಕಳಿಗೆ ಅಥವಾ ಫ್ರೆಂಡ್ಸಿಗೆ ಅಥವಾ ಗರ್ಲ್ ಫ್ರೆಂಡ್ಸಿಗೆ ಅಥವಾ ಇನ್ನು ಮದುವೆ ಆಗುವಂತಹ ಹುಡುಗಿಗೆ ಗಿಫ್ಟ್ ಮಾಡಲಿಕ್ಕಿದ್ರೆ ಈ ಒಂದು ಸುಳ್ಯದ ಜಿ ಎಲ್ ಆಚಾರ್ಯ ಜುವೆಲರ್ಸ್ಗೆ ಇವತ್ತೇ ವಿಸಿಟ್ ಮಾಡಿ ನಿಮಗೆ ಇಷ್ಟವಾಗುವಂತಹ ವಾಚ್ಗಳನ್ನ ಪರ್ಚೇಸ್ ಮಾಡಿ. ಒಂದು ಸಾವಿರ ರೂಪಾಯಿಂದ ಹಿಡಿದು ಏಳು ಸಾವಿರ ಹತ್ತು ಸಾವಿರ ರೂಪಾಯಿನ ನಿಮ್ಮ ಬಜೆಟ್ನ ವಾಚ್ಗಳು ಕೂಡ ಇಲ್ಲಿ ಇರುವಂತಹದ್ದು. ಹಾಗಾದರೆ ಸುಳ್ಯದ ನಂಬರ್ ಒನ್ ಹೆಸರುವಾಸಿ ಗೋಲ್ಡ್ ಶಾಪ್ ಜಿ ಎಲ್ ಆಚಾರ್ಯ ಜುವೆಲರ್ಸ್ನಲ್ಲಿ ಚಿನ್ನ, ಬೆಳ್ಳಿ, ಡೈಮಂಡ್ ಮಾತ್ರವಲ್ಲ, ಇದೀಗ ಒಂದು ಹೆಜ್ಜೆ ಮುಂದೆ ಅಂತ ಹೇಳುವಂತೆ ವಾಚ್ಗಳನ್ನು ಕೂಡ ನೀಡ್ತಾ ಇರುವಂತಹದ್ದು. ಇದು ಇವತ್ತಿನ ವಿಶೇಷ. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾಶ್ರೀ ವಿತೇಶ್ ಕೂಡಿ, Suddi News Sullia.